ಅದರಲ್ಲೇ ನಾನು ಇದು ಪೈಪ್ಲೈನ್ ಕೆಲಸ ಮಾಡೋದು, ಪೈಪ್ಲೈನ್ ಜೆ ಜೆ ಎಮ್ ಅವ್ರ ಪೈಪ್ಲೈನ್ ಕೆಲಸ ಮಾಡ್ತಿದ್ದೆ. ಆ ಗಾಡಿ ಇಲ್ಲ ಅಂದರೆ ನಮ್ಗೆ ಕೆಲಸ ಮಾಡಲಿಕ್ಕೆ ನನ್ನ ಜೊತೆ ಒಂದು ನಾಲ್ಕೈದು ಜನ ಹುಡುಗರಿದ್ದಾರೆ. ಈಗ ಅವ್ರು ಮೊನ್ನೆ ಮಹೇಂದ್ರ ಫೈನಾನ್ಸ್ ಅವ್ರು ಗಾಡಿ ಲೋನ್ ಕಟ್ಟಲಿಲ್ಲ ಅಂತ ಮೂರು ಕಂತು ಡ್ಯೂ ಆಗಿದೆ ಅಂತ ಗಾಡಿ ಹಾಸನಲ್ಲಿ ಸೀಸ್ ಮಾಡಿದ್ರು. ಅದು ಮತ್ತೆ ನಾನು ದುಡ್ಡು ರೆಡಿ ಮಾಡಿಕೊಂಡು ನಲ್ವತ್ತು ಸಾವಿರ ರೆಡಿ ಮಾಡ್ಕೊಂಡು ಹೋದೆ ಸರ್. ಅಲ್ಲಿ ಅವರು ಸೀಸರ್ ಏನು ಹೇಳಿದ್ರು, ಆಯಿತು ಒಂದು ಎರಡು ಕಂತು ಕಟ್ಟಿ ಸೀಸಿಂಗಿಂದು ಒಂದು ಹನ್ನೆರಡು ಸಾವಿರ ಬರ್ತದೆ ಅದು ಕಟ್ಟಿರಿ ಅಂತ. ಆಯಿತು ಸರಿ ರೆಡಿ ಆಯಿತು ಅಂತ ಎಲ್ಲ ದುಡ್ಡೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಸರ್. ಅಲ್ಲಿ ಮತ್ತೆ ಅವ್ರಿಗೆ ಇವ್ರಿಗೆ ಮ್ಯಾನೇಜರಿಗೆ ಫೋನ್ ಮಾಡಿದರೆ ಅವರು ಫೋನು ತೆಗಿತಾ ಇಲ್ಲ, ಫೋನ್ ತೆಗಿತಾ ಇಲ್ಲ ಮ್ಯಾನೇಜರ್. ಮತ್ತೆ ಫೋನ್ ಮಾಡ್ತಾರೆ, ಎಲ್ಲರದ್ದು ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತಾರೆ, ಫೋನ್ ಕಟ್ ಮಾಡ್ತಾರೆ. ನಿಮ್ಮ ಹತ್ರ ಮಾತಾಡೋಂಗಿಲ್ಲ, ನಾನು ಓನರ್ ಹತ್ರ ಮಾತಾಡ್ತೀನಿ, Ashok Kumar R C owner ಹತ್ರ, ಅಶೋಕ್ ಹತ್ರ ಮಾತಾಡ್ತೀನಿ ಅಂತ. ಮತ್ತೆ ಕಾಲ್ ಮಾಡಿದ್ರೆ ಮತ್ತೆ ಫೋನ್ ರಿಸೀವ್ ಮಾಡೋದು. ಏಳು ಗಂಟೆವರೆಗೂ ಅಲ್ಲೇ ವೆಯ್ಟ್ ಮಾಡಿದ್ದೆ. ಗಾಡಿ ಅವಾಗ ಹೆಸರು ಮಾಡಿದ್ದೆ. ಮತ್ತೆ ಹೀಗೆ ಮತ್ತೆ ಇವತ್ತು ಬ್ಯಾಂಕಿಗೆ ಹೋದರೆ ಅವ್ರು ಹೋಗಿದ್ದಾರೆ ಬ್ಯಾಂಕಿಗೆ. ಬ್ಯಾಂಕಲ್ಲಿ ಹೋದಾಗ ಎಂತ ಹೇಳ್ತಾರೆ ಅಂತಂದರೆ ಅವರು ಸೀಜಿಂಗ್ ಚಾರ್ಜು ಅದು ಇದು ಎಲ್ಲ ಸೇರಿ ಒಂದು ಲಕ್ಷದ ಹನ್ನೊಂದು ಸಾವಿರ ಕಟ್ಟಿದರೆ ಗಾಡಿ ಬಿಡ್ತೀನಿ, ಇಲ್ಲ ಅಂತಂದರೆ ಗಾಡಿ ಸೇಲ್ ಮಾಡ್ತೀವಿ, ಒಂದು ತಿಂಗಳಲ್ಲಿ ನೀವು ಕಟ್ಟಲಿಲ್ಲ ಅಂದರೆ ಗಾಡಿ ಸೇಲ್ ಮಾಡ್ತೀವಿ ಅಂತ. ಈಗ ನನಗೆ ದುಡಿಲಿಕ್ಕೆ ಅದೇ ಸರ್ ಗಾಡಿ ಇರೋದಿಲ್ಲ ಅಂದರೆ ನಾನು ಹೆಂಡ್ತಿ ಮಕ್ಕಳೆಲ್ಲ ಇದ್ದಾರೆ ಸರ್. ಅದು ಲೋನ್ ಐವತ್ತಾರು ಸಾವಿರ ಬಾಕಿ ಇರುತ್ತೆ ಸರ್. ಈಗ ಅವರು ಒಂದು ಲಕ್ಷದ ಹನ್ನೊಂದು ಸಾವಿರ ಕಟ್ಟಲಿಕ್ಕೆ ಪೆನಾಲ್ಟಿ ಅಂತೆ, ಸೀಜಿಂಗ್ ಚಾರ್ಜ್ ಅಂತೆ, ಮತ್ತು ಚೆಕ್ ಬೌನ್ಸ್ ಅಂತೆ. ಅದೇ ಸರ್, ಇವಾಗ ದುಡಿಲಿಕ್ಕೆ ಗಾಡಿನೇ ಇಲ್ಲ ಅಂದ್ರೆ ಒಂದು ತಿಂಗಳಲ್ಲಿ ಕಟ್ಟಿ ಅಂತಾರೆ, ಎಲ್ಲಿಂದ ಕಟ್ಟಿದ್ದು? ಇವಾಗ ನಾನೊಂದು ಸ್ವಲ್ಪ ಕಟ್ತೀನಿ, ಒಂದು ನಲ್ವತ್ತು ಸಾವಿರ ಅಷ್ಟು ಕಟ್ತೀನಿ, ಗಾಡಿ ಕೊಡಿ, ಮತ್ತೆ ಸ್ವಲ್ಪ ಟೈಮ್ ಕೊಟ್ಟರೆ ಮತ್ತೆ ಕಟ್ತೀನಿ ಅಂತ. ಇಲ್ಲ ಅವ್ರು ಆಗೋದೇ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್. ಇಲ್ಲಿ ಆಗಲ್ಲ ಸರ್. ಈಗ ನಮಗೆ ತಿಂಗಳಿಗೆ ಒಂದು ಮೂವತ್ತು ಸಾವಿರ ದುಡಿತೀನಿ, ಅದರಲ್ಲಿ ಸ್ವಲ್ಪ ಗಾಡಿಗೆ ಕಟ್ಟಬೇಕು, ಮತ್ತು ಮನೆ ಮಕ್ಕಳಿದ್ದಾರೆ ಸರ್, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಮನೆ ಬಾಡಿಗೆ ಇರೋದು, ನನಗೆ ಸ್ವಂತ ಮನೆ ಸಹ ಇಲ್ಲ ಸರ್, ಬಾಡಿಗೆ ಮನೇಲಿ ಇರೋದು ನಾನು. ಅದಕ್ಕೆ ನಾ ಗಾಡಿ ನಮ್ಮ ಭಾವನ ಹೆಸರಲ್ಲಿ ಗಾಡಿ ಇಸ್ಕೊಂಡಿದ್ದು, ಸ್ವಂತ ಮನೆ ಇಲ್ಲ ಅಂದರೆ ಮತ್ತೆ ಗಾಡಿ ಕೊಡೋದಿಲ್ಲ ಅಂತ ಅವರು ಬಾಮೈದನ ಹೆಸರಲ್ಲಿ ಗಾಡಿ ತೊಗೊಂಡೆ. ಇವಾಗ ಅವರು ಒಂದು ಲಕ್ಷದ ಹನ್ನೊಂದು ಸಾವಿರ ಕಟ್ಟಿದ್ರೇ ಗಾಡಿ ಕೊಡೋದಿಲ್ಲ ಕೊಡೋದಿಲ್ಲ ಅಂತ.
ಗಾಡಿ.
ಅವತ್ತು ಮೊನ್ನೆ ನಾನು ಫೋನ್ ಮಾಡಿ ಕೇಳಿದಾಗ, ಏ ನೀನು ಫ್ರಾಡು ನೀನು, ಹಂಗೆ ಹೀಗೆ ಅಂತ ಮಾತಾಡ್ತಾರೆ ಅವ್ರ ಮ್ಯಾನೇಜರ್, ಮಹೇಂದ್ರ ಫೈನಾನ್ಸ್ ಮ್ಯಾನೇಜರು, ಮಂಗಳೂರವ್ರು ಮಂಗಳೂರವ್ರು. ನಾನು ಸ್ವಲ್ಪ ಇಲ್ಲಿ ಮೆಟೀರಿಯಲ್ ತರಕ್ಕಂತ ಬಂದಿದ್ದೆ, ಹಾಗೆ ಸೀಸ್ ಮಾಡಿ. ಗಾಡಿ ಇಲ್ಲ ಅಂದರೆ ದುಡ್ಡು ಕಟ್ಟಿ ಅಂದರೆ ಎಲ್ಲಿಂದ ಕೊಡೋದು? ಈಗ ನನ್ನ ಕೈಯಲ್ಲಿ ಇದ್ದಷ್ಟು ಸ್ವಲ್ಪ ಕಟ್ತೀನಿ, ಒಂದು ನಲ್ವತ್ತು ಸಾವಿರ ಅಷ್ಟು ಕಟ್ತೀನಿ ಕಟ್ತೀನಿ ಇವಾಗ ನಾಳೆನೂ ಬೇಕಾದ್ರೆ ಅವ್ರಿಗೆ ಹ್ಞೂ ಅಂದರೆ ಕಟ್ತೀನಿ. ಮತ್ತು ನನಗೆ ಟೈಮ್ ಕೊಟ್ಟರೆ, ಸ್ವಲ್ಪ ದಿವಸ ಟೈಮ್ ಕೊಟ್ಟರೆ ಇನ್ನು ಎಲ್ಲ ಟೈಮ್ ಕೊಟ್ಟರೊಳಗೆ ಅಷ್ಟರೊಳಗೆ ಕಟ್ತೀನಿ ಸರ್ ನಾನು ಬಾಡಿಗೆ ಮಾಡಿ.
ನನ್ನ ಹೆಸರು ಚಂದ್ರಕಲಾ, ಹರೀಶ್ ಅವರ ವೈಫ್ ನಾನು. ಅಶೋಕನ ಹೆಸರಲ್ಲಿ ಗಾಡಿ ತೊಗೊಂಡಿರೋದು. ಅಶೋಕ ನನ್ನ ತಮ್ಮ. ಗಾಡಿ ಲೋನು ಎರಡೂವರೆ ವರ್ಷ ಆಯಿತು ಗಾಡಿ ತೊಗೊಂಡು. ಲೋನ್ ಕರೆಕ್ಟಾಗಿ ಕಟ್ತಾಯಿದ್ರು. ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತೇಳಿ ಗಾಡಿ ಲೋನ್ ಕಟ್ಟಲಿಲ್ಲ. ಒಂದು ಐವತ್ತಾರು ಸಾವಿರ ಬಾಕಿ ಇತ್ತು.
ಅದು ಮೊನ್ನೆ ಹಾಸನದಲ್ಲಿ ಬಂದು ಗಾಡಿ ಸೀಸ್ ಮಾಡ್ಲಿಕ್ಕೆ ಬಂದರು. ಅವರು ಒಂದು ಕಂತು ಕಟ್ತೀನಿ ಅಂತ ಹೇಳಿದ್ರು, ಆದರೂ ಕೇಳಲಿಲ್ಲ. ಗಾಡಿನ ಸೀಸ್ ಮಾಡಿದ್ದಾರೆ. ಈಗ ನಮ್ಮ ಹತ್ರ ಅಷ್ಟು ಹಣ ಇಲ್ಲ, ನಾವು ಬಾಡಿಗೆ ಮನೇಲಿರೋದು, ಗಂಡ ಬಂದು ಕೂಲಿ ಕೆಲಸ ಮಾಡೋದು, ಮಕ್ಕಳಿಗೆ ಬೇರೆ ಫೀಸ್ ಕಟ್ಟಲಿಲ್ಲ, ಎಲ್ಲ ಬೇರೆ ತುಂಬ ಸಮಸ್ಯೆಗಳೆಲ್ಲ ಉಂಟು. ಈಗ ಅಷ್ಟು ಹಣ ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ತನಕ ಕಟ್ಟಲಿಕ್ಕೆ ಹೇಳ್ತಿದ್ದಾರೆ. ನಮ್ಮ ಹತ್ರ ಅಷ್ಟು ಹಣ ಇಲ್ಲ, ನಾವು ಎಂತ ಮಾಡೋದು? ಕೂಲಿ ಕೆಲಸ ಮಾಡ್ಕೊಂಡಿರೋದು, ಗಂಡ ಅವರೇ ಒಬ್ಬರೇ ದುಡಿದು ನಾವು ಜೀವನ ನಡೆಸಬೇಕು. ಈಗ ಎಂತ ಮಾಡೋದು ಅಂತ ಗೊತ್ತಿಲ್ಲ. ಮಹೇಂದ್ರ ಫೈನಾನ್ಸ್ನವರು ಅಷ್ಟು ಹಣ ಕಟ್ಟಲಿಕ್ಕೆ ಹೇಳ್ತಿದ್ದಾರೆ. ನಮ್ಮ ಗಂಡನಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮಹೇಂದ್ರ ಫೈನಾನ್ಸ್ನವರೇ ಕಾರಣ, ಅಲ್ಲಿದ್ದು ಮ್ಯಾನೇಜರೇ ಕಾರಣರಾಗ್ತಾರೆ.
ಹೆಸರು ಗಿರೀಶ್ ಅಂತ ಹೇಳ್ಬಿಟ್ಟು, ಹರೀಶ್ ಅಂತ ನಮ್ಮ ಸ್ನೇಹಿತರು ಮೊನ್ನೆ ಒಂದು ಶುಕ್ರವಾರ ನನಗೆ ಸಿಕ್ಕಿದ್ರು ಹಿಂಗೆ ಅಂತ ಹೇಳಿ ಗಾಡಿ ಹಿಡ್ದಿದ್ದಾರೆ ಮಹೇಂದ್ರ ಫೈನಾನ್ಸಲ್ಲಿ, ಅದು ಕಂತು ಮೂರು ಡ್ಯೂ ಏನೋ ಡ್ಯೂ ಆಗಿದೆ ಅಂತ ಹೇಳಿ ನನಗೆ ಹೇಳಿದರು. ಹಾಗಾಗಿ ನಾವು ಜೊತೆಗೆ ಬಂದ್ಬಿಟ್ಟು ಕಟ್ಬರೋಣ ಅಂತ ಹೇಳ್ಬಿಟ್ಟು ಮೂರು ಮೂರು ಕಂತನ ಕಟ್ಟಬೇಕು ಅಂತ ಹೇಳಿದ್ರಂತೆ. ಕಟ್ಟೋಣ ಅಂತ ಹೇಳ್ಬಿಟ್ಟು ಹಾಸನಕ್ಕೆ ಬಂದ್ವಿ. ಈ ಹರೀಶು ಮತ್ತು ನಾನು ಮತ್ತು ಇನ್ನು ನಮ್ಮ ಸ್ನೇಹಿತರು ಬಂದ್ವಿ. ಅವ್ರು ನಲ್ವತ್ತು ಸಾವಿರ ರೂಪಾಯಿಗೆ ಸೀಜಿಂಗ್ ಮಾಡಿದವರು ಕೂಡ ಬಂದಿದ್ರು. ಸೀಜಿಂಗ್ ಮಾಡಿದವರು ಬಂದವರು ಈ ನಲ್ವತ್ತು ಸಾವಿರ ಕಟ್ಟಿ, ನಲ್ವತ್ತು ಸಾವಿರ ರೂಪಾಯಿ ಕಟ್ಟಿ, ಎರಡು ಕಂತು ಕಟ್ಟಿ, ಸೀಸಿಂಗ್ದು ಹನ್ನೆರಡು ಸಾವಿರ ಕಟ್ಟಿ ಗಾಡಿನ ಇವಾಗಲೇ ರಿಲೀಸ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಸೀಜಿಂಗ್ನವರು.
ಎಷ್ಟು ಕಂತು?
ಸೀಜಿಂಗ್ ಮಾಡಿದ್ರಲ್ಲ ಅವರು.
ಎಷ್ಟು ಬಾಕಿ ಇತ್ತು?
ಐವತ್ತಾರು ಸಾವಿರ ಬಾಕಿ ಇದೆ. ಐವತ್ತಾರು ಸಾವಿರದಲ್ಲಿ ನಲ್ವತ್ತು ಸಾವಿರ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರು ತಗೊಂಡು ಬಂದಿದ್ರು. ಆಲ್ರೆಡಿ ನಾವು ಕಟ್ಟಿತ ಗಾಡಿ ಬಿಡಿಸ್ಕೊಂಡು ಹೋಗೋಣ ಅಂತಲೇ ಬಂದಿದ್ವಿ. ಬಟ್ ಏನಾಯ್ತು, ಅದೆಲ್ಲ ಮ್ಯಾನೇಜರಿಗೆ ಫೋನ್ ಮಾಡಿದಾಗ ಏನಾಗಿದೆ, ಆಯ್ತು ಬಿಡಿಸ್ಕೊಂಡು ಹೋಗಿ ಅಂತ ಹೇಳಿದವರು ಮತ್ತೆ ರಿಟರ್ನ್ ಕಾಲ್ ಮಾಡಿದಾಗ ಎಲ್ಲ ಬ್ಲಾಕ್ ಲಿಸ್ಟು. ಮತ್ತೆ ಇವರು ಸೀಜಿಂಗ್ನವರು ಕೂಡ ನಮ್ಮ ಜೊತೆ ಒಂದು ಒನ್ ಅವರ್ ಎಲ್ಲ ಇದ್ರು. ಆದ್ರೂ ಗಾಡಿ ಕೊಡ್ಲಿಲ್ಲ. ನೋಡ್ರಪ್ಪ ಅಷ್ಟು ಕಟ್ಟಕ್ಕಾಗಲ್ಲ ಹಾಗೆ ಹೀಗೆ ಅನ್ಕೊಂಡು ಮಂಗಳೂರು ಫೈನಾನ್ಸ್ ಮ್ಯಾನೇಜರು ಒಂದು ಲಕ್ಷದ ಐವತ್ತಾರು ಸಾವಿರಕ್ಕೆ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ, ಅಷ್ಟು ಕಟ್ಟಿದ್ರೆ ಮಾತ್ರ ನಿಮಗೆ ಗಾಡಿ ಕೊಡ್ತೀವಿ, ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ಗಾಡಿ ಕೊಡಲ್ಲ.
ಯಾಕೆ?
ಇನ್ನೊಂದು ತಿಂಗಳಲ್ಲಿ ಒಂದು ತಿಂಗಳು ಕಟ್ಟಲಿಲ್ಲ ಅಂದ್ರೆ ಒಂದು ತಿಂಗಳು ಒಳಗಾಗಿ ನಾವು ಗಾಡಿನ ಸೇಲ್ ಮಾಡ್ತೀವಿ, ಅವಾಗ ನೀವು ಕೇಳೋಗಿಲ್ಲ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಇವರಿಗೆ ಉಡಾಪೆ ಉತ್ತರವನ್ನು ಕೊಟ್ಟು ಐವತ್ತಾರು ಸಾವಿರ ರೂಪಾಯಿ ಲೋನ್ ಇರೋದು, ಆ ಡಿವ್ ಇರೋದು. ಹಾಗಾಗಿ ಏನಾಗಿದೆ, ನಲ್ವತ್ತು ಸಾವಿರ ರೂಪಾಯಿ ಇನ್ನು ಕಟ್ಟಲ್ಲ, ಒಂದ್ ಕಂತು ಕಟ್ಟಿ ಕಟ್ಟಿ ಅಂತ ಹೇಳ್ಬಿಟ್ಟು ಸೀಸಿಂಗ್ ಮಾಡುವಾಗ ಕಟ್ಟಿಲ್ಲ, ಮೂರ್ ಕಂತು ಕಟ್ಟಿಲ್ಲ. ಆಲ್ರೆಡಿ ಇವರು ಕಟ್ಟಕ್ಕಾಗಲ್ಲ, ಕೂಲಿ ಮಾಡೋರಲ್ವಾ ಪಾಪ, ಮೂವತ್ತು ಸಾವಿರ ರೂಪಾಯಿ ತಿಂಗಳಲ್ಲಿ ದುಡಿಮೆ ಮಾಡೋ ಅಂತವ್ರು, ಕೂಲಿ ಮಾಡೋರು ಪಾಪ, ಸಣ್ಣ ಮಕ್ಳಿದ್ದಾರೆ, ಹೆಂಡತಿ ಮಕ್ಳು ಪಾಪ, ನಮ್ಮ ಸ್ನೇಹಿತರಿಗೆ ಆಗಲ್ಲ ಸರ್.
ಬಾಡಿಗೆ ಇಲ್ಲ. ಯಾವುದು ಗಾಡಿ?
ಬೊಲೆರೋ, ಮಹೇಂದ್ರ ಬೊಲೆರೋ ಅಂತೇಳಿ ಅದು. ಆಮೇಲೆ ಅವತ್ತು ಕಟ್ತೀನಿ ಆಯ್ತು ಅಂತ ಹೇಳಿ ನಲ್ವತ್ತು ಸಾವಿರ ರೂಪಾಯಿ ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ಸ್ನೇಹಿತರ ಹತ್ರ ನಾವು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಪಾಪ ಹಾ ನಾವು ಹೋಗಿದ್ದು ಸ್ಪಾಟಿಗೆ ಹೋಗಿದ್ದು, ಫೈನಾನ್ಸ್ ಶೆಡ್ ಹತ್ರನೇ ಹೋಗಿದ್ದು, ಗಾಡಿ ಸೀಸ್ ಮಾಡಿದ್ರಲ್ಲ ಅಲ್ಲಿಗೆ ಹೋಗಿದ್ವಿ.
ನೀವು ಹೋಗಿದ್ರಾ?
ಬಟ್ ಅವರು ಸೀಸಿಂಗ್ ಮಾಡಿದವರು ಕೂಡ ಬಂದಿದ್ರು. ಅವರು ನಮ್ಮ ಸೀಸಿಂಗ್ ಚಾರ್ಜು ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ, ಮತ್ತೆ ಇನ್ನು ಎರಡು ಕಂತು ಕಟ್ಟಿ ಅಲ್ಲಿಗೆ ಒಂದು ಕಂತು ನಂಗೆ ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಕಣ್ ಒಂದು ಕಂತು.
ಮೂರ್ ಕಂತು ಕಟ್ಟಬೇಡಿ, ಎರಡು ಕಂತು ಕಟ್ಟಿ ಗಾಡಿ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ರು ಮ್ಯಾನೇಜರು ಮತ್ತೆ ಇವರು ಸೀಜಿಂಗ್ ಮಾಡೋರು ಕೂಡ. ಆಯ್ತು ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರು ನಾವೆಲ್ಲ ಹೆಚ್ಚು ಕಡಿಮೆ ನಾವು ನಾಲ್ಕು ಗಂಟೆಗೆ ಬಂದಂಥವ್ರು ಏಳುವರೆ ಎಂಟು ಗಂಟೆ ಆದ್ರೂ ಕೂಡ ನಮಗೆ ಗಾಡಿ ಕೊಡದ ರೀತಿಲಿ ಮ್ಯಾನೇಜರು ಉಡಾಪೆ ಉತ್ತರಗಳನ್ನು ಕೊಟ್ಟು ನಿಮಗೆ ಗಾಡಿ ಕೊಡೋಕ್ಕಾಗಲ್ಲ, ನಲವತ್ತು ಸಾವಿರ ರೂಪಾಯಿ ಅಷ್ಟಕ್ಕೆ ನಾವು ಕೊಡಲ್ಲ, ಐವತ್ತು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಇರೋದು, ಐವತ್ತಾರು ಸಾವಿರ ಬ್ಯಾಲೆನ್ಸ್ ಇರೋ ಅಂಥದ್ದು ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ನೀವು ಕಟ್ಟಲೇಬೇಕು, ಕಟ್ಟಲಿಲ್ಲ ಅಂದ್ರೆ ಇನ್ನೊಂದು ತಿಂಗಳೊಳಗಾಗಿ ನಿಮ್ಮ ಗಾಡಿನ ನಾವು ಸೇಲ್ ಮಾಡ್ಕೊಂತೀವಿ, ಆಗ ನೀವು ಕೇಳಕ್ ಬರಂಗಿಲ್ಲ, ನಿಮ್ಮ ಇಷ್ಟ ನೋಡಿ.
ಯಾಕೆ ಒಂದು ಯಾಕೆ ಕಟ್ಟಬೇಕು ಅಷ್ಟೊಂದು?
ಅದೇ ನಾವಂಗಂತೂ ಯಾಕೆ ಕಟ್ಬೇಕು ಸರ್ ಅಂತ, ಇಲ್ಲ ಇಲ್ಲ ಕೊಡೋಗಿಲ್ಲ, ಹಾಗೆ ಕಟ್ಟಂಗಿಲ್ಲ, ಪೂರ್ತಿ ನೀವು ಅಮೌಂಟ್ನ ಪೇ ಮಾಡೇಬಿಟ್ಟು ಗಾಡಿ.
ಜನ ಹೇಳಿದ್ರ?
ಚಾರ್ಜು ಹನ್ನೆರಡು ಸಾವಿರ ರೂಪಾಯಿ ಸೀಸಿಂಗ್ ಚಾರ್ಜು, ಮತ್ತೆ ಅದೇನೋ ಎಕ್ಸ್ಟ್ರಾ ಚಾರ್ಜಸ್ ಏನೋ ಬರುತ್ತಂತೆ, ಅದಕ್ಕಂತೂ ಬನ್ಸ್ ಇದು ಚೆಕ್ ಬೌನ್ಸ್ ಆಗಿರೋ ಅಂಥದ್ದು ಚಾರ್ಜಸ್ ಬರುತ್ತಂತೆ. ಆ ಚಾರ್ಜಸ್ ಎಲ್ಲ ನೀವು ಫಿಲ್ ಮಾಡಿ ನಮಗೆ ಕೊಟ್ಬಿಟ್ಟು ಗಾಡಿ ತಗೊಂಡೋಗಿ. ಅವರು ಪಾಪ ಬಡವರು, ಕಟ್ಟಕ್ಕಾಗಲ್ಲ ಪಾಪ, ಅವ್ರು ಬಡವ, ಊಟಕ್ಕೂ ಕಷ್ಟ ಇದೆ, ಕೂಲಿ ಮಾಡ್ಕೊಂಡು ತಿನ್ನೋಂಥವ್ರು, ಜೆ ಜೆ ಎಮ್ ಅಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಪಾಪ.
ಅಲ್ಲಿಂದ ಎಲ್ಲಿಂದ ಬಂದಿರೋ?
ಹಾ, ಮಂಗಳೂರಿಂದ ಬಂದಿದ್ದಾರೆ ನಮ್ಮ ಹಳೆ ಸ್ನೇಹಿತರು.
ಹಾಸನ.
ಹಿಂಗಾಗಿದೆ ಅಂತ ಹೇಳಿ ನಮ್ಗೆ ಹೇಳಿದಕ್ಕೆ ನಾವೆಲ್ಲ ಮಂಗಳೂರಿಂದ ಬಂದು ಇಲ್ಲಿ ನಮ್ಮ ಆಲೂರಿನಲ್ಲಿ ಗೇಕ್ರೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತಾವ್ರೆ.
ಹ್ಞೂ
ನೆಕ್ಸ್ಟ್ ಹೊಳೆಬೆಳ್ಳೂರಲ್ಲಿ ಮಾಡ್ತಾರೆ ಈಗ ನೆಕ್ಸ್ಟ್ ಆಗಿ. ಹಾಗಾಗಿ ಕೆಲಸ ಮಾಡ್ಕೊಂಡು ಕೂಲಿ ಕೆಲಸ ಮಾಡ್ಕೊಂಡು ಪಾಪ ಅವ್ರನ್ನೆಲ್ಲ ಸಾಗಿಸೋಕ್ಕೆಲ್ಲ ಗಾಡಿ ತಗೊಂಡು ಪಾಪ ಜೀವನ ಮಾಡ್ತಾಯಿದ್ರು. ಆ ಗಾಡಿನ ತಗೊಂಡು ಒಳಗೆ ಹಾಕೊಂಡ್ರೆ ಅವು ಇವ್ರು ಹೆಂಗೆ ಜೀವನ ಮಾಡೋದು ಮುಂದಿನ ಇದ್ರಲ್ಲಿ? ಗಾಡಿ ಇದ್ರೆ ತಾನೇ ದುಡ್ಡು ಕೊಡೋಕ್ಕಾಗೋದು, ಇಲ್ದಿದ್ರೆ ಎಲ್ಲಿ ದುಡ್ಡು ಕೊಡೋಕ್ಕಾಗುತ್ತೆ ಸರ್ ಅಲ್ವಾ? ಹಾಗಾಗಿ ಗಾಡಿ ಒಳಗಿದೆ, ಇವರು ಪಾಪ ಈಗ ಹೆಂಗ್ ದುಡಿಮೆ ಮಾಡ್ತಾರೆ ಹೇಳಿ? ಅವ್ರಿಗೆ ಪಾಪ ಈಗ ಹೋಗೋರಿಗೆ ಮಾಡೋರಿಗೆಲ್ಲ ಕಷ್ಟ. ಒಂದು ವಾರ ಆಗಿದೆ ಸೀಸ್ ಮಾಡಿ ಗಾಡಿ, ಒಂದು ವಾರ ಇವ್ರು ಕೂತಿದ್ದಾರೆ, ಯಾರು ಕೊಡ್ತಾರೆ? ಅವ್ರು ಕೊಡ್ತಾರ? ಗಾಡಿ ಹೊರಗೆ ಕೊಟ್ಟಿದ್ರೆ ಅವರು ಇಷ್ಟು ಅಂತ ಕೊಟ್ಬಿಟ್ಟು ಹೆಂಗ ದುಡ್ಡು ಅವ್ರಿಗೆ ಕೊಡ್ತಿದ್ರು, ಟೈಮಿಂಗ್ಸ್ ತಗೊಂಡಿದ್ರೆ ಆಯ್ತು ಸರ್ ಕಟ್ತೀವಿ ಟೈಮಿಂಗ್ಸ್ ಕೊಡಿ ಅಂತ ಹೇಳಿ ಇವರು ಕೂಡ ಕೇಳಿದ್ರು, ಕೊಟ್ಟಿಲ್ಲ.
ಟೈಮಿಗೆ ಕೊಡ್ತಿಲ್ಲ.
ಇಲ್ಲ ರೀ ನಾವು ಕೊಡಕ್ಕಾಗಲ್ಲ, ನೀವು ನಲ್ವತ್ತು ಸಾವಿರ ಕೊಟ್ಟಿದ್ರು ಕೊಡಕ್ಕಾಗಲ್ಲ, ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ನೀವು ಕಟ್ಟಬೇಕು, ನಾನು ಗಾಡಿನ ಕೊಡ್ತೀನಿ.
ಇವಾಗ ಏನಾಗಬೇಕು? ಇವಾಗ ಏನಾಗಬೇಕು?
ಯಾರಿಗೆ? ನಮ್ ನಮಗೆ ಸ್ನೇಹಿತರು ಇವರು.
ಹ್ಞೂ
ಮುಂದೆ ಅವರು ನಾವು ನಲ್ವತ್ತು ಸಾವಿರ ರೂಪಾಯಿ ಈಗ ನಮ್ಮ ಹತ್ರ ಹಣ ಇದೆ, ಇನ್ನು ಜಾಸ್ತಿ ಇಲ್ಲ, ನಾವೇ ಕೂಲಿ ಮಾಡ್ಕೊ ತಿನ್ನೋರು ಪಾಪ ನಮ್ಮ ಸ್ನೇಹಿತರು, ಅವ್ರ ಹತ್ರ ಹಣ ಇಲ್ಲ. ಅವ್ರ ಪಾಪ ಅವ್ರ ಮಿಸ್ಸಸ್ ಹತ್ರನೂ ಪಾಪ ಅವರ ತಂದೆ ಮನೇಲೂ ಕೇಳಿದ್ದಾರೆ, ಅವ್ರು ಹೆಂಗೋ ಅಡ್ಜಸ್ಟ್ ಮಾಡ್ಕೊಟ್ಟು ನಲ್ವತ್ತು ಸಾವಿರ ರೂಪಾಯಿ ಅವ್ರ ಹತ್ರ ಹಣ ಇದೆ, ಅಷ್ಟು ಕಟ್ಟಿ ಗಾಡಿ ಕೊಡ್ತಾರೋ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಮುಂದಿನ ದಿನದಲ್ಲಿ ಇವ್ರ ಮಿಸ್ಸಸ್ ಸಣ್ಣ ಮಕ್ಳಿದ್ದಾರೆ, ಕೂಲಿ ಮಾಡ್ಕೊ ತಿನ್ನೋರು ಇವ್ರುವೆ, ವಿಷದ ಬಾಟ್ಲ್ ಇಟ್ಕೊಂಡ್ಬಿಟ್ಟು ಎಸ್ ಪಿ ಆಫೀಸ್ ಮುಂದ್ಗಡನ ಡಿ ಸಿ ಆಫೀಸ್ ಮುಂದ್ಗಡನ ಇದಕ್ಕೆ ಅವರು ಬಿಡ್ಲಿಲ್ಲ ಅಂದ್ರೆ ಗಾಡಿನ ಅವರು ಇಟ್ಕೊಂಡು ಹೋರಾಟ ಕುಡಿಯೋಕೆ ರೆಡಿ ಇದ್ದಾರೆ. ಅದಕ್ಕೆ ಹೊಣೆ ಯಾರು ಗೊತ್ತಾ? ಮಹೇಂದ್ರ ಫೈನಾನ್ಸ್ ಮತ್ತೆ ಮಹೇಂದ್ರ ಫೈನಾನ್ಸ್ ಮಂಗಳೂರು ಮ್ಯಾನೇಜರು ಹೊಣೆ ಆಯ್ತಾರೆ ಇವ್ರಿಗೆ. ಅದನ್ನ ಅವ್ರ ಎಚ್ಚರಿಕೆಯಿಂದ ಅದು ಅವರು ಗಮನಕ್ಕಿಟ್ಟು ಆದಷ್ಟು ಬೇಗ ಇದು ಯಾವುದು ಘಟನೆ ಆಗದಕ್ಕೆ ಆಗೋದಕ್ಕಿಂತ ಮುಂಚಿತವಾಗಿ ಅವ್ರು ಎಚ್ಚೆತ್ಕೊಂಡು ಈ ಗಾಡಿನ ರಿಲೀಸ್ ಮಾಡಬೇಕು. ನಲ್ವತ್ತು ಸಾವಿರ ರೂಪಾಯಿ ಏನು ಕಟ್ತಾರೆ ಇವರು ಕಟ್ಸ್ಕೊಂಡು ಮುಂದಿನ ಟೈಮ್ ತಗೊಂಡು ಮುಂದಕ್ಕೆ ಅದನ್ನ ಏನು ಮಾ ಅಮೌಂಟ್ ಇದೆ ಅದನ್ನ ಫಿಲ್ ಮಾಡ್ತಾರೆ ನೆಕ್ಸ್ಟಿಗೆ.
ಟೈಮು.
ಆ ಟೈಪ್ ಮಾಡಿದ್ರೆ ಒಳ್ಳೇದು. ಇಲ್ಲಿದ್ರೆ ಮುಂದಿನ ಮಟ್ಟದಲ್ಲಿ ನಾವು ಕೂಡ ನಮ್ಮ ಸ್ನೇಹಿತರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊತೀವಿ, ಹೋರಾಟ ಮಾಡ್ತೀವಿ.
ನಮಸ್ಕಾರ.
ಇವತ್ತು ನಾವು ಭಾಳಷ್ಟು ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೀವಿ ಸಮಸ್ಯೆಗಳು, ಈ ಮೈಕ್ರೋ ಫೈನಾನ್ಸು, ಈ ಬಜಾಜು ಚಿನ್ನದ ಸಾಲ ಮತ್ತು ಬೇರೆ ಬೇರೆ ಅಂಥ ಸಾಲಗಳು. ಈಗ ಹಾಸನದಲ್ಲಿ ಮಹೇಂದ್ರ ಫೈನಾನ್ಸ್ನವರು ಪಾಪ ದಿನನಿತ್ಯ ಕೂಲಿ ಮಾಡುವಂಥ ಒಂದು ವಾಹನ ಮಂಗಳೂರಿನಿಂದ ಹಾಸನಕ್ಕೆ ಬರ್ತಾರೆ. ಬಂದರೆ ದಬ್ಬಾಳಿಕೆ ಮಾಡಿ ಅವರಿಂದ ಗಾಡಿನ ಪಡ್ಕೋತಾರೆ. ದಿನನಿತ್ಯ ದುಡ್ದು ಬದುಕನ್ನು ಕಟ್ಟಿಕೊಳ್ಳುವಂಥ ವ್ಯಕ್ತಿಗಳು ಎಲ್ಲಿ ಹೋಗ್ಬೇಕು? ಇದೆಲ್ಲ ಒಂದು ಭಾಳ ಅಸಹ್ಯ ಮನಸ್ಥಿತಿ ಆಗ್ತಿದೆ. ಇವತ್ತು ದುಡಿಮೆ ಇಲ್ಲದ ಕೈಗೆ ಕೈ ಕಟ್ಟಾಕಿದಾಗ ಕೈ ಏನು ಮಾಡೋಕ್ಕೆ ಸಾಧ್ಯ? ಇದನ್ನು ಎಲ್ಲ ಅರಿತು ನಮ್ಮ ರಾಜ್ಯ ಸರ್ಕಾರ ಆಗಲಿ, ಪ್ರತಿಪಕ್ಷಗಳಾಗಲಿ ಇದರ ಬಗ್ಗೆ ಒಂದು ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಕೆಲಸ ಮಾಡಬೇಕು. ಮತ್ತು ಹಾಸನದ ಅಧಿಕಾರಿಗಳು ಸಹ ಇಂಥ ಫೈನಾನ್ಸ್ಗಳ ಮೇಲೆ ನಿಗಾ ಇಡಬೇಕು. ಈಗ ಮೊನ್ನೆ ಎಸ್ ಪಿ ಅವರು, ಡಿ ಸಿ ಅವರು ಎಲ್ಲ ಯಾರಾರ ಏನಾರ ನಿಮಗೆ ಕಿರುಕುಳ ಕೊಟ್ಟರೆ ಸಾಲ ಕೊಟ್ಟು ತಿಳಿಸಿ ಅಂತ ಹೇಳಿದ್ದಾರೆ. ಇದು ಒಂದು ದಯಮಾಡಿ ಆ ಒಂದು ಮಹೇಂದ್ರ ಪಿಕಪ್ ವಾಹನ ಏನು ಸೀಸ್ ಆಗಿದೆಯೋ ಮಂಗಳೂರವ್ರದ್ದು ಹಾಸನದಲ್ಲಿ, ಅದ್ರ ಬಗ್ಗೆ ಗಮನ ಹರಿಸಿ ಅವರಿಗೆ ಒಂದು ನ್ಯಾಯ ಕೊಡಿಸಿ ಕಳಿಸ್ಬೇಕು. ಅವರೆಲ್ಲ ದುಡ್ಡು ಕಟ್ಟಿ ಎಲ್ಲ ಇದು ಮಾಡೋರು ಸೀಸಿಂಗಿಗೆ ಹದಿನೈದು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ ಅಂದರೆ ಎಲ್ಲಿಂದ ತರ್ತಾರೆ? ಫುಲ್ ಸೆಟ್ಲ್ಮೆಂಟ್ ಮಾಡಿ ಅಂದರೆ ಫುಲ್ ಸೆಟ್ಲ್ಮೆಂಟ್ ಮಾಡೋಕ್ಕೆ ವಾಹನ ತಗೋತಾರೆ. ತಿಂಗಳ ತಿಂಗಳ ಕಂತು ಏರುಪೇರಾಗಿರುತ್ತೆ. ರಾಷ್ಟ್ರನೇ ಅಷ್ಟು ಸಾಲದಲ್ಲಿದೆ, ಇಲ್ಲಿ ನಾವೇನು ರಾಷ್ಟ್ರ ಬಿಟ್ಟು ಹೋಗ್ತೀವ, ಇನ್ನೊಂದು ಮಾಡ್ತೀವ? ಬಡವ್ರ ಬಗ್ಗೆ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕಾಗಿ ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ನಮಸ್ಕಾರ.